ರಾಜಾಜಿನಗರದ ಇ.ಎಸ್.ಐ.ಸಿ ವೈದ್ಯಕೀಯ ಕಾಲೇಜು ಮತ್ತು ಮಾದರಿ ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಭವ್ಯ ಮತ್ತು ಸಾಂಸ್ಕೃತಿಕ ವೈಭವದಿಂದ ಆಚರಿಸಲಾಯಿತು. ನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಕನ್ನಡ ತಾಯಿಯ ಗೌರವವನ್ನು ಪ್ರತಿಬಿಂಬಿಸುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೀ ದಿನ ನಡೆಯಿತು. ಈ ವಿಶೇಷ ಸಂದರ್ಭದಲ್ಲಿ ಖ್ಯಾತ ಕವಿಗಳು ಮತ್ತು ಲೇಖಕರಾದ ಬಿ ಆರ್ ಲಕ್ಷ್ಮಣರಾವ್ ಅವರಿಗೆ ಇ.ಎಸ್.ಐ.ಸಿ ಕನ್ನಡ ರತ್ನ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇ.ಎಸ್.ಐ.ಸಿ ಆಸ್ಪತ್ರೆ ಮತ್ತು ವೈದ್ಯಕೀಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿತೇಂದ್ರ ಕುಮಾರ್ ಜೆಎಂ ವಹಿಸಿದ್ದರು. ಹಾಗೆಯೇ ಇ.ಎಸ್.ಐ.ಸಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಪ್ರಸಾದ್ ಸಿಜೆಎಸ್, ಉಪನಿರ್ದೇಶಕರಾದ ರಾಮರಾಜ್ ಮೀನಾ, ಕನ್ನಡ ರಾಜ್ಯೋತ್ಸವ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಗಿರೀಶ್ ಎಂಎಸ್, ಕನ್ನಡ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷ ಸುಧಾಕರ್ ಜಿ, ಮನೋರಂಜನಾ ಕೂಟದ ಪ್ರಧಾನ ಕಾರ್ಯದರ್ಶಿ ಶಾಂತಲಾ ಎಂಬಿ, ಪ್ರಾದೇಶಿಕ ನಿರ್ದೇಶಕರಾದ ಮನೋಜ್ ಕುಮಾರ್, ಮಿಮಿಕ್ರಿ ನಟ ಗೋಪಿ ಸೇರಿದಂತೆ ರಾಜ್ಯೋತ್ಸವ ಸಮಿತಿ ಮತ್ತು ಮನರಂಜನಾ ಕ್ಲಬ್ನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಇದು ಸಿ ಎಸ್ ಐ ಸಿ ಆಸ್ಪತ್ರೆ ಬಗ್ಗೆ ಕೇಳಿದ್ದೆ ಅಷ್ಟೇ, ಆದರೆ ಇವತ್ತೇ ನಾನು ಮೊದಲೇ ನೋಡ್ತಾ ಇರೋದು. ಎಷ್ಟೊಂದು ವಿಸ್ತಾರವಾದ, ನನಗೆ ಆಶ್ಚರ್ಯ ಆಯಿತು ನಾನು ಇಲ್ಲಿ ನೋಡಿದಾಗ, ಎಷ್ಟೊಂದು ದೊಡ್ಡ ಆಸ್ಪತ್ರೆ ಇದೆ ಅಂತ, ಮತ್ತು ಎಷ್ಟೊಂದು ಸುಸಜ್ಜಿತವಾದ ಮತ್ತು ಜನರಿಗೆ ಉಚಿತವಾಗಿ ಇಲ್ಲಿ ಒಂದು ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಆಸ್ಪತ್ರೆ ಅಂತ. ಇಂಥ ಒಂದು ಪ್ರತಿಷ್ಠಿತವಾದಂಥ ಒಂದು ಆಸ್ಪತ್ರೆಯ ಕನ್ನಡ ಸಂಘ ಇವತ್ತು ನನ್ನನ್ನು ಇಲ್ಲಿಗೆ ಕರೆಸಿ ನನಗೊಂದು ಪ್ರಶಸ್ತಿಯನ್ನು ಕೊಟ್ಟು, ಕನ್ನಡ ರತ್ನ ಅಂತ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಇರೋದು, ಅದು ಕನ್ನಡಕ್ಕೆ ತಂದ ಗೌರವ ಅಂತ ನಾನು ತಿಳ್ಕೊತಿದ್ದೀನಿ, ನನಗೆ ಅಂತಲ್ಲ. ಒಟ್ಟು ನಾನು ಕನ್ನಡ ಕಾವ್ಯದಲ್ಲಿ ಏನೊಂದು ನಾನು ಕೊಡುಗೆ ಕೊಟ್ಟಿದ್ದೀನಿ, ಅದನ್ನು ಪರಿಗಣಿಸಿ ಅವರು ನನಗೆ ಈ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದು ನನಗೆ ಬಹಳ ಸಂತೋಷ ಆಯಿತು.
ಪ್ರತಿ ವರ್ಷದಂತೆ ನಾವು ಈ ಸ E S I hospital model ಹಾಸ್ಪಿಟ್ಲಿಂದ ಈ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಡಾಕ್ಟ್ರುಗಳು, ನರ್ಸಸ್ಸು, ಪ್ಯಾರಾಮೆಡಿಕಲ್ಲು, ಎಲ್ಲ ಹೌಸ್ ಕೀಪಿಂಗು ಎಲ್ಲರೂ ಆ್ಯಕ್ಟಿವ್ ಆಗಿ ನಮ್ಮ ಅದ್ಧೂರಿಯಾಗಿ ಇವತ್ತು ಸಭೆಗೆ ಸೇರಿದ್ದಾರೆ. ಆಮೇಲೆ ನಮ್ಮ ಚೀಫ್ ಗೆಸ್ಟ್ ಅವರು ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಆಮೇಲೆ ಇದೇ ಥರ ನಾವು ಕನ್ನಡವನ್ನು ಉಳಿಸಿ ಬೆಳೆಸಿ ಎಲ್ಲರಿಗೂ ಒಂದು ಅಭಿಮಾನ ಕನ್ನಡದ ಬಗ್ಗೆ ನಮಗೆ. ಸೊ ಅದನ್ನು ಉಳಿಸ್ಬೇಕು.
ಇದು ಪ್ರತಿ ವರ್ಷ ನಾವು ಆಚ- ಆಚರಿಸ್ತೀವಿ. ಅದು ನವಂಬರ್ ತಿಂಗಳಲ್ಲಿ ಆಚರಿಸ್ತಾ ಇದ್ವಿ. ಈ ವರ್ಷ ಸ್ವಲ್ಪ ಬೇರೆ ಕಾರಣಗಳಿಂದ ಡಿಸೆಂಬರ್ ಐದನೇ ತಾರೀಕು ಹೋಗಿದೆ, ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ವೈದ್ಯರು, ಪ್ಯಾರಾಮೆಡಿಕಲ್ಲು, ನರ್ಸಿಂಗು, ಹೌಸ್ ಕೀಪಿಂಗು ಎಲ್ಲರೂ ಇದರಲ್ಲಿ ಸೇರಿಕೊಂಡು ಆಚರಿಸ್ತಾ ಇದ್ದೀವಿ. ಅದೇ ಒಂದು ಸಂಭ್ರಮ ನಮಗೆ.
ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಕನ್ನಡ ರಾಜ್ಯೋತ್ಸವ ಸಮಿತಿ ಮತ್ತು ವಿನೋದ ಕೂಟ, ಮನರಂಜನಾ ಕೂಟದ ವತಿಯಿಂದ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದು ನವೆಂಬರ್ ಒಂದಕ್ಕೆ ಮಾಡೋ ರಾಜ್ಯೋತ್ಸವನ ಡಿಸೆಂಬರ್ ಐದು ಕಾರಣಾಂತರಗಳಿಂದ ಮುಂದೂಡಿದ್ವಿ. ನವೆಂಬರ್ ಒಂದು ಕನ್ನಡಗಿಂತ ನಂಬರ್ ಒನ್ ಕನ್ನಡಿಗರಾಗಬೇಕೆಲ್ಲರೂ ಅಂತ ನಾನು ಹೇಳ್ತೀನಿ ಒಂದು. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ನೀವು ಬರೀ ನಾವು ಡಾಕ್ಟ್ರುಗಳು ಮತ್ತು ವೈದ್ಯರು, ಶುಶ್ರೂಷಕಿಯರು ಬರೀ ವೈದ್ಯ ಕ್ಷೇತ್ರ ಅಲ್ಲದೆ ಬೇರೆ ಬೇರೆ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಎಲ್ಲ ಸ್ಪ ಇದರಲ್ಲೂ ನಾವು ಇದ್ದೀವಿ ಅಂತ ತೋರಿಸಿದ್ದಾರೆ ಒಂದು. ಮತ್ತು ಇವ್ರುಗಳ ಎಲ್ಲ ಕೈ ಜೋಡಿಸಿ ನಮಗೆ ಇದೊಂದು ದೊಡ್ಡ ಯಶಸ್ವಿಯಾಗಿ ರಾಜ್ಯೋತ್ಸವ ಮಾಡಿದ್ದಾರೆ.
ಹೌದು, ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಎಂದೆಂದೂ ಕಾಣದಂಥ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಗದ ನೌಕರರು, especially doctors, nurses, paramedicals, house keeping, securities ಪ್ರತಿಯೊಬ್ಬರೂ ತುಂಬ ಅತ್ಯಂತ ಉತ್ಸಾಹದಿಂದ ಕನ್ನಡ ರಾಜ್ಯೋತ್ಸವಕ್ಕೆ ಅವರ ಒಂದು ಸಪೋರ್ಟನ್ನು ಕೊಟ್ಬಿಟ್ಟು ಇವತ್ತು ಮಾಡ್ತಾಯಿದ್ದಾರೆ. ಇವತ್ತಿನ ಕೇಂದ್ರ ಬಿಂದು, ಇವತ್ತಿನ ಇವತ್ತಿನ ಫಂಕ್ಷನ್ ಮೇನ್ ಕನ್ ಕೇಂದ್ರ ಬಿಂದು ನಮ್ಮ ಲಕ್ಷ್ಮಣರಾವ್ ಸರ್ ಸರ್ ಅವರು.
ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಇದು ಒಂದು ಹಬ್ಬದ ವಾತಾವರಣವನ್ನು ಕಲ್ಪಿಸಿದಂಥ ನಮ್ಮ ಜಿತೇಂದ್ರ ಸರ್, ಡೀನ್ ಸರು ಹಾಗೂ ಪ್ರಸಾದ್ ಸರ್ ಎಮ್ ಎಸ್ ಹಾಗೂ ಡೆಪ್ಯೂಟಿ ಡೈರೆಕ್ಟರ್ ಆದಂಥ ರಾಮರಾಜ್ ಮೀನಾ ಸರ್ ಅವರು, ಸುಧಾಕರ್ ಸರ್ ಅವರು, ಗಿರೀಶ್ ಸರ್ ಅವರು, ಶಾಂತಿನಿ ಮ್ಯಾಮ್ ಅವರು ಎಲ್ಲರೂ ತುಂಬ ಹೃದಯದಿಂದ ಇದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ಸ್ಟ್ರೆಸ್ಫುಲ್ನ ನಮ್ಮ ಒಂದು ಮಾನಸಿಕ ಇದನ್ನ ಇದು ಮಾಡಿಕೊಂಡು ಹಬ್ಬದ ವಾತಾವರಣದಲ್ಲಿ ಎಂಜಾಯ್ ಮಾಡ್ತಿರೋದು ನೋಡಿದ್ರೆ ತುಂಬ ಖುಷಿ ಆಗ್ತಿದೆ.
ಈ ವರ್ಷ ವಿಶೇಷವಾಗಿ ಡೊಳ್ಳು ಕುಣಿತ ಆಸ್ಪತ್ರೆಯಲ್ಲಿ ಎಲ್ಲ ಯಾವಾಗಲೂ ಪ್ರತಿಯೊಂದು ನಾವು ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾ ಅವ್ರ ಸೇವೆ ಸಲ್ಲಿಸ್ತಾ ಕೆಲವು ನಮ್ಮ ನೌಕರರಿಗೆ ಒಂದು ರೀತಿ ಮಾನಸಿಕವಾಗಿ ಬರೀ ಒಂದು ಕೆಲಸದ ಒತ್ತಡದ ನಡುವೆ ಈ ರೀತಿ ನಾವು ವಿಭಿನ್ನ ಕಾರ್ಯಕ್ರಮ ಮಾಡಿ ವರ್ಷಕ್ಕೊಮ್ಮೆ ನಮ್ಮ ನಾ ಕನ್ನಡ ರಾಜ್ಯೋತ್ಸವನ ಅದ್ಧೂರಿಯಾಗಿ ಆಚರಿಸೋದ್ರಿಂದ ಇಡೀ ನಮ್ಮ ಕನ್ನಡ ಬೇರೆ ಭಾಷಿಕರು ಎಲ್ರಿಗೂ ಕನ್ನಡನ ಕಲಿಸ್ತಾ ಅವರೂ ಸಹ ವಿಜೃಂಭಣೆಗೆ ಆಚರಣೆ ಮಾಡ್ತಾರೆ. ಅದರಿಂದ ಎಲ್ರಿಗೂ ನಾನು ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯನ ಹೇಳ್ತಾ.
ಈ ರೀ ಈ ಟೈಮ್ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ಬೆಳಗ್ಗೆ ಉಪಹಾರ ಕೊಟ್ಟಿದ್ದಾರೆ, ರಾತ್ರಿನೂ ಉಪಹಾರ ಇದೆ. ಆಮೇಲೆ ಕನ್ನಡನ ಹೇಗೆ ನಾವು ಒಂದು ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಟಲ್ಲಿ ಕನ್ನಡನ ಹೇಗೆ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ, ಏಕೆಂದರೆ ನೀವು ರಾಜ್ಯ ಸರ್ಕಾರದಲ್ಲಿ ನೋಡ್ತೀರ ಬೇಕಾದ್ರೆ ಕನ್ನಡ ಮಾತಾಡ್ತಾರೆ, ಇಲ್ಲೇನಂದರೆ ಬೇರೆ ಸ್ಟೇಟಿಂದ ಬಂದಿರ್ತಾರೆ, ಅವರು ಕೂಡ ಇದರಲ್ಲಿ ಭಾಗಿಯಾಗಿ ಅವರು ವೀಡಿಯೋಸ್ ಮಾಡಿ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲ ಕಣ್ ತುಂಬಿಕೊಂಡು ಕಾರ್ಯಕ್ರಮನ ಆನಂದಿಸ್ಬೇಕಂತ ಕೇಳ್ಕೊತೀನಿ.